Hi, ಎಲ್ರಿಗೂ ನಮಸ್ಕಾರ. ನವೆಂಬರ್ 27 ಇವತ್ತು. ಸೊ ಇವತ್ತು ನನ್ನ ಜೀವನದ ಮುಖ್ಯವಾದ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದೆ. ಸ್ವಲ್ಪ ವಾಯ್ಸ್ ಬರ್ತಲ್ಲ, because ನನಗೆ ಕೋಲ್ಡ್ ಆಗಿ ಹೋಗ್ಬಿಟ್ಟಿದೆ, ವಾಯ್ಸ್ ಕೂಡ ಚೇಂಜ್ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಆ ವಿಷಯ ಏನು, ಯಾಕೆ ಇಷ್ಟು ದಿನ ಹೇಳಿರ್ಲಿಲ್ಲ, ಅದು ವಿಡಿಯೋ ಎಂಡ್ವರೆಗೂ ನೀವು ನೋಡಿದ್ರೆ ಗೊತ್ತಾಗುತ್ತೆ. ನನ್ನ ಯೂಟ್ಯೂಬ್ ಆಗಿರಲಿ, Instagram ಆಗಿರಲಿ, ನಾನು ಯಾವುದೇ ರೀತಿಯಾದ ಪರ್ಸ್ನಲ್ ಥಿಂಗ್ನ ಶೇರ್ ಮಾಡ್ಕೊಂಡೇ ಇಲ್ಲ. ಅದು ಯಾಕೆ ಅಂತ ಮುಂದಿನ ದಿನಗಳಲ್ಲಿ, ಮುಂದಿನ ವಿಡಿಯೋಗಳಲ್ಲಿ ಖಂಡಿತ ಅಪ್ಡೇಟ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಸ್ಟ್ರಗಲ್ ಮಾಡಿ, ತುಂಬ ಕಷ್ಟಪಟ್ಟು ಇಲ್ಲಿವರೆಗೂ ಬಂದಿರೋದು. ಸೊ ಒಬ್ಬ ಆರ್ಟಿಸ್ಟ್ ಅಂತ ಗುರುತಿಸ್ಕೊಂಡಿರೋದು. ಸೊ ಈಗ ಆ ಸ್ಟೇಜ್ ಯೂಟ್ಯೂಬಿಂದ ಒಂದು ಹೆಜ್ಜೆ ಮುಂದೋಗಿದೆ ಅಂತಲೇ ಹೇಳ್ಬೋದು. ಸೊ ಇಷ್ಟೆಲ್ಲ ಆಗಿರುವಾಗ ನಾನು ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಲ್ಲ ಅಂದರೆ ತುಂಬ ದೊಡ್ಡ ತಪ್ಪಾಗುತ್ತೆ. ಸೊ ಹಾಗಾಗಿ ಈ ವಿಷಯನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮುಖ್ಯವಾಗಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಲೇ ಅನ್ಕೊಂಡಿದ್ದೆ, ಪರ್ಸ್ನಲ್ ಎಲ್ಲ ಶೇರ್ ಮಾಡ್ಕೊಳ್ಳೋದು ಬೇಡ, ನನ್ನ ವಿಡಿಯೋಯಿಂದ ನಿಮಗೆ ಯೂಸ್ಫುಲ್ ಆಗಬೇಕು, ಸೊ ಅದರಿಂದ ನಿಮ್ಗೆಲ್ರಿಗೂ ಒಳ್ಳೇದಾಗಬೇಕು ಅಂತ ವಿಡಿಯೋಗಳನ್ನೇ ನಾನು ಇಲ್ಲಿವರೆಗೂ ಮಾಡ್ಕೊಂಡು ಬಂದಿರೋದು. ಸೊ 1.5 ಇಯರ್ ಆಯಿತು, ಇಲ್ಲಿವರೆಗೂ ನಾನು ಅದೇ ಥರ ನಾನು ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ, I mean ಕಾಪಾಡ್ಕೊಂಡು ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯಾದಂಥ ಕೊಲಾಬ್ರೇಷನ್ ವಿಡಿಯೋ ಆಗಲಿ, ಜೊತೆಗೆ ಪ್ರಮೋಷನ್ ವಿಡಿಯೋ ಆಗಲಿ, ಇದು ಯಾವುದನ್ನು ನಾನು ಮಾಡಲ್ಲ. ಅನ್ನೆಸೆಸರಿ ವಿಡಿಯೋಗಳನ್ನ ನನ್ನ ಚಾನಲಲ್ಲಿ ನಾನು ಮಾಡೋದೇ ಇಲ್ಲ, ನೀವು ನೋಡಿರ್ಬಹುದು. ಸೊ ಹಾಗಾಗಿ ಡೇ 1 ಇಂದ ಇಲ್ಲಿವರೆಗೂ ಒಂದೊಳ್ಳೆ ಕಂಟೆಂಟ್ನೇ ನಾನು ಕೊಟ್ಟಿರೋದು. ಸೊ ಕಮೆಂಟ್ಗಳಲ್ಲಿ ಎಲ್ಲರೂ ಕೇಳ್ತಾ ಇದ್ರಿ, <laughs> ನೀವು ಒಬ್ರೇನಾ ಇರೋದು, ನಿಮ್ಮ ಫ್ಯಾಮಿಲಿ ಇಲ್ವಾ, ಯಾರ ಜೊತೆ ಇದ್ದೀರಾ, ನೀವು ವಿಡಿಯೋಗಳಲ್ಲಿ ಒಬ್ಬರೇ ಕಾಣ್ತೀರಾ, ನಿಮಗೆ ಯಾರು ಇಲ್ವಾ ಅಂತಾನೂ ಕಮೆಂಟ್ ಮಾಡ್ಬಿಟ್ಟಿದ್ದೀರಾ. ಸೊ ಅದು ಎಲ್ಲ ನೋಡಿದಾಗ ನಾನು ಈ ವಿಷಯ ಶೇರ್ ಮಾಡ್ಕೊಳ್ಲಿಲ್ಲ ಅಂದ್ರೆ ತಪ್ಪಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಸೊ ಇದೊಂದು ರೈಟ್ ಟೈಮ್ ಅಂತಾನೆ ಹೇಳ್ಬೋದು. ಯಾಕೆ ಈ ನವೆಂಬರ್ 27 ಅಂತ ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನನ್ನ ಲೈಫ್ನ ಒಂದು ಮುಖ್ಯವಾದ ವಿಷಯ ಅದು ಏನು ಅಂತ ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ.
ಸತ್ಯನಾರಾಯಣ ಪೂಜೆಯ ಮೂಲಕ ನಿಮ್ಮೆಲ್ರಿಗೂ ಈ ವಿಷಯನ ಹೇಳೋಕೆ ಹೊರಟಿದ್ದೀನಿ. ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ.
ದಾರಿದೀಪ ತೋರುತ ತೋರುತ, ಕರುಣೆ ಕಿರಣ ಬೀರುತ ಬೀರುತ, ಬಂದೆ ನೀನು ಓ ಸ್ನೇಹಿತ ಸ್ನೇಹಿತ, ನನ್ನ ಬಾಳು ಬೆಳಗಿದೆ ಬೆಳಗಿದೆ, ಓ ಗುಣವಂತ, ಓ ಗುಣವಂತ, ನಿನ್ನ ಗುಣಗಾನ ಮಾಡಲು ಪದಗಳೇ ಸಿಗುತ್ತಿಲ್ಲ, ಪದಗಳೇ ಸಿಗುತ್ತಿಲ್ಲ. ಓ ಗುಣವಂತ, ಓ ಗುಣವಂತ, ನಿನ್ನ ಗುಣಗಾನ ಮಾಡಲು ಪದಗಳೇ ಸಿಗುತ್ತಿಲ್ಲ, ಪದಗಳೇ ಸಿಗುತ್ತಿಲ್ಲ.
ಯಾರೀ ಗುಣವಂತ ಅಂತ ನೀವೆಲ್ಲರೂ ಯೋಚನೆ ಮಾಡ್ತಾ ಇರ್ತೀರ. ಈ ಗುಣವಂತ ಬೇರೆ ಯಾರೂ ಅಲ್ಲ, ನನ್ನ ಹಸ್ಬೆಂಡ್ ಅಜಯ್. ನಾವಿಬ್ಬರು ಪ್ರೀತಿಸಿ 15 ವರ್ಷಗಳಾಗಿದೆ. ನವೆಂಬರ್ 27 ಈ ದಿನ ನಾವಿಬ್ಬರು ಮದುವೆ ಆದ ದಿನ. ನಾನು ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ನನಗೆ ಮದುವೆ ಆಗಿರಲಿಲ್ಲ. ರೀಸೆಂಟಾಗಿ ನಾವು ಮದುವೆ ಆಗಿದ್ದು. ನಿಮ್ಮೆಲ್ರಿಗೂ ನನ್ನ ಬಗ್ಗೆ ಚೆನ್ನಾಗಿ ಗೊತ್ತು, because ನೀವು ನನ್ನನ್ನು ವೀಡಿಯೋದಲ್ಲಿ ನೋಡಿರ್ತೀರ. ಅಜಯ್ ಅವ್ರ ಬಗ್ಗೆ ಹೇಳಬೇಕಂದ್ರೆ ಅವರು ಪ್ರತಿಯೊಂದು ವಿಷಯದಲ್ಲೂ ನನಗೆ ಸಪೋರ್ಟ್ ಮಾಡ್ತಾರೆ. ಈವನ್ ಶೂಟಿಂಗ್ ವಿಷಯದಲ್ಲಾಗಿರ್ಬೋದು, ಈಗ ಬಿಸ್ನೆಸ್ ನೋಡ್ಕೊಳ್ಳೋದ್ರಲ್ಲಾಗಿರ್ಬೋದು, ಪ್ರತಿಯೊಂದು ಹೆಜ್ಜೆಲೂ ನನಗೆ ಸಪೋರ್ಟಿವ್ ಆಗಿದ್ದಾರೆ. ನಾವು ಲವ್ ಮಾಡಿದಾಗ ಹೇಗಿದ್ದೀವೋ ಈಗಲೂ ಹಾಗೇ ಇದ್ದೀವಿ. ಒಂದು ಚೂರು ಜಗಳ ಆಡಲ್ಲ, ಪ್ರತಿನಿತ್ಯ ಪ್ರೀತಿಯಿಂದ ಇರ್ತೀವಿ ಅಂದರೆ ಅದು ತಪ್ಪಾಗುತ್ತೆ, ಅದು ಸುಳ್ಳು ಅಂತಲೂ ಆಗುತ್ತೆ. ಯಾಕೆ ಅಂದರೆ ಗಂಡ ಹೆಂಡತಿ ಅಂದರೆ ಜಗಳ ಇದ್ದೇ ಇರುತ್ತೆ. ಆದರೆ ನಾವಿಬ್ಬರು ಯಾವತ್ತೂ ಒಬ್ರಿಗೊಬ್ರು ಬಿಟ್ಕೊಟ್ಟಿಲ್ಲ. ಒಂದು ರಿಲೇಷನ್ಶಿಪ್ ಅಂತ ಅಂದಾಗ ಎಲ್ಲನೂ ಇರುತ್ತೆ, ಕಷ್ಟನೂ ಇರುತ್ತೆ, ಸುಖನೂ ಇರುತ್ತೆ, ಜಗಳನೂ ಇರುತ್ತೆ, ಮನಸ್ತಾಪಗಳು ಕೂಡ ಇರುತ್ತೆ. ಅದು ಎಲ್ಲದನ್ನು ನಾವು ಸ್ಟ್ರಾಂಗಾಗಿ ಮೆಟ್ಟಿ ನಿಂತಾಗ್ಲೇ ಆ ಒಂದು ಸಂಬಂಧನ ಉಳಿಸ್ಕೊಳ್ಳೋಕ್ಕಾಗೋದು. ಪ್ರೀತಿಸೋದು ಸುಲಭ, ಆದರೆ ಅದನ್ನು ಕಾಪಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ಕಷ್ಟ. ಬಟ್ ನಾವು ತುಂಬ ಇಷ್ಟಪಟ್ಟು ಎಲ್ಲನೂ ಅನುಸರಿಸ್ಕೊಂಡು ಜೊತೆಗಿದ್ದೀವಿ.
ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ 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 ಲಕ್ಷ್ಮೀ ನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆ.
ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಹೇಗಾಗ್ಬಿಟ್ಟಿದೆ ಅಂದರೆ, ಪ್ರತಿಯೊಂದನ್ನು ನಾವು ಶೇರ್ ಮಾಡಿಕೊಳ್ಳೇಬೇಕು ಅನ್ನೋ ಥರ ಆಗಿದೆ. ಯಾಕೆ ಅಂತಂದರೆ, ನನಗೆ ಮದುವೆ ಆಗಿರೋ ವಿಚಾರ ನನ್ನ ಸುತ್ತಮುತ್ತ ಇರೋರಿಗೆ ಗೊತ್ತಿತ್ತು. ಅದರಲ್ಲಿ ಕೆಲವರು ನನ್ನ ಕ್ವಶನ್ ಮಾಡೋರು, ಏನು ನಿಮಗೆ ಮದುವೆ ಆಗಿದೆ ಆದರೂ ನೀವು ಯಾಕೆ ವೀಡಿಯೋದಲ್ಲಿ ಹೇಳ್ಕೊಳ್ತಾ ಇಲ್ಲ, ನಿಮ್ಮಿಬ್ಬರ ಮಧ್ಯೆ ಏನಾದರೂ ಇದೆಯಾ, ಏನಾದರೂ ಜಗಳ ಆಡ್ಕೊಂಡಿದ್ರಾ ಅಥವಾ ನೀವಿಬ್ಬರು ಜೊತೆಗೆ ಇಲ್ವಾ ಅನ್ನೋ ಥರ. ಅಂದರೆ ಒಂದು ವೀಡಿಯೋದಲ್ಲಿ ತೋರಿಸ್ಕೊಂಡ್ರೆ ಮಾತ್ರ ನಾವು ತುಂಬ ಚೆನ್ನಾಗಿದ್ದೀವಿ, ತುಂಬ ಅನ್ಯೋನ್ಯವಾಗಿದ್ದೀವಿ ಅಂತ ಅರ್ಥನಾ ಅಂತ ಎಲ್ಲ ಯೋಚನೆ ಬರೋಕ್ಕೆ ಶುರುವಾಯಿತು ನನಗೆ. ಆಮೇಲೆ ನಾನು ಅಂದ್ಕೊಂಡೆ, ಇಲ್ಲ ಈ ಥರ ಎಲ್ಲ ಥಿಂಕ್ ಮಾಡ್ತಾರೆ, ಇರಲಿ. ಆಮೇಲೆ ಕಮೆಂಟ್ಗಳಲ್ಲೂ ಕೂಡ ನಿಮ್ಗೆ ಯಾರೂ ಇಲ್ವಾ ಅಂತಲೂ ನಂಗೆ ಕಮೆಂಟ್ ಮಾಡಿಬಿಟ್ಟಿದ್ರಿ. ಸೊ ಓಕೆ, ಫೈನಲಿ ನಮಗೂ ಆಸೆ ಇರುತ್ತೆ ನನ್ನ ಗಂಡನ ಪರಿಚಯ ಮಾಡಿಕೊಡ್ಬೇಕು, ನಾವು ಎಲ್ಲರ ಥರ ವೀಡಿಯೋಗಳನ್ನ ಮಾಡಬೇಕು ಅಂತ. ಆದರೆ ನನಗೆ ನಾನು ಸ್ವಲ್ಪ ರಿಸ್ಟ್ರಿಕ್ಷನ್ ಹಾಕ್ಕೊಳ್ಳೋದು ಜಾಸ್ತಿ, ತುಂಬ ಶೇರ್ ಮಾಡ್ಕೊಳ್ಳೋದು ಪರ್ಸ್ನಲ್ ಥಿಂಗ್ನ ಅವೆಲ್ಲ ಕಮ್ಮಿ. ಬಟ್ ಇವಾಗ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಪ್ರೀತಿ ಆಶೀರ್ವಾದ ಎಲ್ಲನೂ ನಮ್ಮಿಬ್ಬರ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ನೀವೆಲ್ಲರೂ ಒಂದು ಒಳ್ಳೆ ಮನಸ್ಸಿಂದ ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡಿ, ನನಗಷ್ಟೇ ಸಾಕು.
ಭಾವಗಳ ಬೀಸಣಿಗೆ ಬೀಸೋ ಮಾಯಾವಿ ನೀನು, ನಿನ್ನುಸಿರ ಧ್ಯಾನಿಸುವ ತೀರಾ ಸಾಮಾನ್ಯ ನಾನು. ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ. ಈ ಮೌನಕ್ಕೀಗ ಮಾಧುರ್ಯವಾದೆ, ಹೊರತಾಗಿ ನಿನ್ನ ನಾ ಖಾಲಿಯಾದೆ. ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರು, ಇನ್ನೂನು ಬೇಕಾಗಿದೆ ಒಲವು, ಇನ್ನೂನು ಬೇಕಾಗಿದೆ, ಇನ್ನೂನು ಬೇಕಾಗಿದೆ.
ಒಲವು ಇನ್ನೂನು ಬೇಕಾಗಿದೆ.